ನಮಸ್ಕಾರ ವೀಕ್ಷಕರೇ, ನಾ ವೈಭವ್ ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ ವೈಭವ್ ಪಾಟೀಲ್ ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ವೀಕ್ಷಕರೇ, ಇವತ್ತಿನ ಈ ವಿಡಿಯೋನ್ಯಾಗ ನಾವು ಎರಡ್ ಸಾವಿರದ ಇಪ್ಪತ್ತೈದರದ ಒಂದನೇ ವಾರನ್ಯಾಗ ನಮ್ಮ ಮಾರ್ಕೆಟ್ ಎಷ್ಟು ರಿಟರ್ನ್ ಕೊಟ್ಟೈತೆ ಅಂತ ನೋಡೋಣ, ಮತ್ತು ಎಫ್ I D I's ಎಷ್ಟು ಬೈಯಿಂಗ್ ಮಾಡ್ಯಾರ, ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ಈ ವಾರ ಸೆನ್ಸೆಕ್ಸ್ ನಮ್ಮದ zero point nine eight percentage positive return ಕೊಟ್ಟೈತಿ. ನಿಫ್ಟಿನೂ ನೋಡ್ಬೋದ one point zero five percentage positive return ಕೊಟ್ಟೈತಿ. ಬಟ್ ಬ್ಯಾಂಕ್ ನಿಫ್ಟಿ ನೋಡ್ಬೋದು ವೀಕ್ಷಕರೇ, zero point four zero percentage negative return ಕೊಟ್ಟೈತಿ. ಯಾಕಂತಂದ್ರೆ ವೀಕ್ಷಕರೇ, H D F C bank banking ಸೆಕ್ಟರ್ದು ಸ್ವಲ್ಪ ಸ್ಟಾಕ್ಗಳ ಏರಿಲ್ಲ. ಬಟ್ ಉಳ್ಕಿದ್ದು ನೋಡ್ಬೋದು ಬಜಾಜ್ ಫೈನಾನ್ಸ್ ಆಗಲಿ ಇವಾಗಲಿ ವೀಕ್ಷಕರೇ, ಎಲ್ಲ ನಿಫ್ಟಿದು ಸ್ಟಾಕ್ಗಳ ಏರಿದ್ರಿಂದ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಪಾಸಿಟಿವ್ನಾಗ ರಿಟರ್ನ್ ಕೊಟ್ಟಾವ. ಬಟ್ ಬ್ಯಾಂಕ್ ನಿಫ್ಟಿ ನೋಡ್ರೆ ನೆಗೆಟಿವ್ನಾಗ ರಿಟರ್ನ್ ಕೊಟ್ಟೈತಿ. ಈಗ ಬರ್ರಿ ವೀಕ್ಷಕರೇ, ಎಫ್ ಐಸ್ ಡಿ ಐಸ್ ಎಷ್ಟು ಬೈಯಿಂಗ್ ಮಾಡ್ಯಾರ, ಎಷ್ಟು ಸೆಲ್ಲಿಂಗ್ ಮಾಡ್ಯಾರ ಅಂತ ತಿಳ್ಕೊಳ್ಳೋಣ. ನೋಡ್ಬೋದು ವೀಕ್ಷಕರೇ, ಈ ವಾರ ಎಫ್ ಐಸ್ ಜನವರಿ ಒಂದು ತಾರೀಕಿನಿಂದ ಜನವರಿ ಮೂರು ತಾರೀಕು ಅಂತಂದ್ರೆ ಮೂರ ದಿನಾನ ಮಾರ್ಕೆಟ್ ಓಪನ್ ಐತ್ರಿ ವೀಕ್ಷಕರೇ. ಈ ವರ್ಷನಾಗ ನೋಡಿರ್ಬೋದು, ಈ ತಿಂಗಳನ್ಯಾಗ ಜನವರಿ ತಿಂಗಳನ್ಯಾಗ ನೋಡ್ಬೋದ ಮೂರ್ ದಿನದ್ನಾಗನ ಎಫ್ ಐಸ್ ನಾಲ್ಕು ಸಾವಿರದ ಐದ್ನೂರ ಮೂರು ಕೋಟಿ ಸೆಲ್ಲಿಂಗ್ ಮಾಡ್ಯಾರ ವೀಕ್ಷಕರೇ. ಮೂರ ದಿನದ್ನಾಗನ ನಾಲ್ಕೂವರೆ ಕೋಟಿ ಸುಮಾರು ಸೆಲ್ಲಿಂಗ್ ಮಾಡ್ಯಾರ ಎಫ್ ಐಸ್. ಮತ್ತು ಡಿ ಐಸ್ ನೋಡ್ಬೋದ ಎರಡ್ ಸಾವಿರದ ಐದ್ನೂರ ಮೂವತ್ತ್ಮೂರು ಕೋಟಿ ಬೈಯಿಂಗ್ ಮಾಡ್ಯಾರ. ಅಂತಂದ್ರೆ ಎಫ್ ಐಸ್ ಸೆಲ್ಲಿಂಗ್ ಎರಡ್ ಸಾವಿರದ ಇಪ್ಪತ್ತೈದರನಾಗನು ನಿಲ್ವಾದ ವೀಕ್ಷಕರೇ, ಕಂಟಿನ್ಯೂ ಸೆಲ್ ಮಾಡ್ಕೊಂತಾನ ಹೋಗತ್ತಾರ ವೀಕ್ಷಕರೇ. ನೋಡ್ಬೋದ ನಿಫ್ಟಿ ಮತ್ತು ಸೆನ್ಸೆಕ್ಸ್ ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಇರಾಕ ಸೆಂತಾ ರ್ಯಾಲಿ ಅಂತ ಹೇಳಿದ್ನಿ ನಾ. ವಿಡಿಯೋ ಮಾಡಿದ್ನಿ ನಿಮಗೆ, ಏರ್ತೈತಿ ಜನವರಿ ಎರಡರ ತನಕ ಮಾರ್ಕೆಟ್ ಅಂತ. ಜನವರಿ ಎರಡರ ತಾರೀಕನೇ ಏರಿತ್ರಿ, ಉಳ್ಕಿದ ದಿನ ಎಲ್ಲ ಬಿತ್ತ, ಬಟ್ ಜನವರಿ ಎರಡಕ್ಕೆ ಏರ್ಬಿಟ್ಟಿತ್ತ. ಅನಾನ ವೀಕ್ಷಕರೇ, ಸ್ಯಾಂತಾ ರ್ಯಾಲಿದ ವಿಡಿಯೋ ನೋಡಿರ್ಕಿಲ್ಲ ಇದ್ರೆ ಡಿಸ್ಕ್ರಿಪ್ಷನ್ ವಿಡಿಯೋ ಲಿಂಕ್ ಐತಿ, ಹೋಗಿ ನೋಡ್ಬೋದು. ಬರ್ರಿ ಈಗ ನೋಡೋಣ ದೊಡ್ಡ ದೊಡ್ಡ ಇವೆಂಟ್ ಏನೇನಿದಾವಂತ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಈ ವಾರ. ವೀಕ್ಷಕರೇ ನೋಡ್ಬೋದು, ಇಷ್ಟೆಲ್ಲ ಇವೆಂಟ್ಗಳಿದಾವೆ, ಇವು ಇವೆಂಟ್ ಮ್ಯಾಗನು ನಿಮ್ದ ಕಣ್ಣಿರ್ಬೇಕು ಈ ವಾರನಾಗ. ಬರ್ರಿ ಈಗ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿದ ಇಂಪಾರ್ಟೆಂಟ್ ಲೆವೆಲ್ಗಳನ್ನು ನೋಡೋಣ. ನೋಡ್ಬೋದಾ ನಿಫ್ಟಿದ current price twenty four thousand ನಡೆದೈತಿ. ಟ್ವೆಂಟಿ ಫೋರ್ ತೌಸಂಡ್ ಒಂದು ಸ್ಟ್ರಾಂಗ್ ಸಪೋರ್ಟ್ ಲೆವೆಲ್ ಐತಿ, ಯಾಕಂದ್ರೆ ಅದು ಒಂದು ಸೈಕಾಲಜಿಕಲ್ ನಂಬರು ಆಗ್ತೈತಿ ವೀಕ್ಷಕರೇ. ಟೂ ಹಂಡ್ರೆಡ್ ಮೂವಿಂಗ್ ಎವರೇಜು ವೀಕ್ಷಕರೇ ಇಲ್ಲೇ ಐತಿ ಟ್ವೆಂಟಿ ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ. Two hundred E M A exponential moving average. ನಾನು ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಮ್ಯಾಗ ಇರೋ ತನಕ ಹೆಚ್ಚು ಅಟೆನ್ಷನ್ ತೊಗೊಳೋದಿಲ್ಲ, ಅಪ್ ಟ್ರೆಂಡ್ ಕಂಟಿನ್ಯೂ ಐತಂತ ತಿಳ್ಕೊಂಬಿಡೋದು ವೀಕ್ಷಕರೇ. ಬರ್ರಿ ಈಗ ಬ್ಯಾಂಕ್ ನಿಫ್ಟಿದ್ ನೋಡೋಣ. ಬ್ಯಾಂಕ್ ನಿಫ್ಟಿ ನೋಡ್ಬೋದು ಕರೆಂಟ್ ಪ್ರೈಸ್ ಐವತ್ತು ಸಾವಿರದ ಒಂಬತ್ನೂರ ಎಂಬತ್ತೆಂಟು ನಡೆದೈತಿ ವೀಕ್ಷಕರೇ. ಇದ್ರದ್ದು ಒಂದು ಸ್ಟ್ರಾಂಗ್ ಸಪೋರ್ಟ್ ಐವತ್ತು ಸಾವಿರ ಕಡೆ ಐತಿ. ಮತ್ತು ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ನೋಡ್ಬೋದು ಐವತ್ತು ಸಾವಿರದ ಐದುನೂರಕ್ಕೆ ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಐತಿ. ಟೂ ಹಂಡ್ರೆಡ್ ಮೂವಿಂಗ್ ಎವರೇಜ್ ಮ್ಯಾಗನ ಬ್ಯಾಂಕ್ ನಿಫ್ಟಿನೂ ಇರೋದ್ರಿಂದ ವೀಕ್ಷಕರೇ ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ, ಇದು ಅಪ್ ಟ್ರೆಂಡ್ನಾಗನ ಐತೆ ಅಂತ ಅನ್ಬೋದು. ಮತ್ತೆ ಇದು ಟ್ರೆಂಡ್ ಲೈನನ್ನು ಫಾಲೋ ಮಾಡ್ಕೊಂಡು ಹೋಗತೈತಿ. ಹೋದ ವಾರ ವಿಡಿಯೋನಾಗೂ ನಿಮ್ಗೆ ಹೇಳಿದ್ನಿ, ತಿಳಿದ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟತ್ತ ಮಾರ್ಕೆಟ್ ಅಂದ್ರೆ ಏರಿ ಇಳಿತಿದ್ದೇ ಇರ್ತೈತಿ, ಅನಾನ ಹೆಚ್ಚು ತಲೆ ಕೆಡ್ಸ್ಕೊಬೇಡ್ರಿ. ಎಫ್ ಐ ಸಿಗೆ ಸೆಲ್ಲಿಂಗ್ ಮಾಡತ್ತಾರ, ಬಟ್ ಬಂದ ಬರ್ತಾರ. ಯಾಕಂತಂದ್ರೆ ಈಗ ಮತ್ತೆ ಅಲ್ಲಿ ಚೀನಾನ್ಯಾಗ ಹೊಸ ವೈರಸ್ ಬಂದೈತಿ, ಹಿಂಗೆಲ್ಲ ಬರತ್ತವಲ್ಲ ರೀ ವೀಕ್ಷಕರೇ. ಈಗ ಎಫ್ ಐ ಐಸ್ ನಮ್ಮ ದೇಶನ ಬಿಟ್ಟು ಚೀನಾನ್ಯಾಗದು ಇನ್ವೆಸ್ಟ್ ಮಾಡ್ಬೇಕಂತ ಯೋಚನೆ ಮಾಡತ್ತೀರ. ಈಗ ಅವ್ರಿಗೂ ಅನಿಸ್ತೈತಿ ಈ ಚೀನಾನ್ಯಾಗ ಏನು ಬರೇ ಬರೇ ಇವ್ರು ರೋಗ ಬರತ್ತಾವ ಇದು ಬರತ್ತಾವ ಅಂತ ಅವ್ರಿಗೂ ಅನಿಸ್ತೈತಿ. ಅದ ಕಾರಣ ಇಂಡಿಯಾ ಒಂದು ಸೇಫ್ ಕಂಟ್ರಿ ಐತಿ ಏಷ್ಯಾನಾಗ ಅಂತ ತಿಳ್ಕೊಂಡು ಇಂಡಿಯಾನಾಗ ಅವ್ರು ಹೂಡಿಕೆ ಮಾಡ್ಬೋದಂತ ನನಗೆ ಅನಿಸ್ತೈತಿ. ಅನಾನ ವೀಕ್ಷಕರೇ, ಮತ್ತೆ ಎಫ್ ಐಸ್ ಬಂದ್ರೆ ಮಾರ್ಕೆಟ್ಗೆ ಆಲ್ ಟೈಮ್ ಹೈ ಟಚ್ ಆಗಾಕ ಯಾರಿಗೂ ನಿಲ್ಸಾಕ ಸಾಧ್ಯ ಇಲ್ಲ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇಷ್ಟೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.